ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದು ಯಾರು? ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದಾದ್ಮೇಲೆ ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು nineteen sixty two seventy two ಅಲ್ಲೇ ಇವರು ಪರ್ಚೇಸ್ ಮಾಡಿದ್ದಾರೆ. ಏನ್ ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ, ಸತ್ತರ್ ಸಾಬ್ ಅನ್ನೋರೇ ಇವ್ರು ಮಾರಿರೋದು. ಅರ್ಥ ಆಯ್ತಾ? ಮಾರಿರ್ತಕ್ಕಂಥದ್ದು ಮಾರಿದ್ದಾದ್ಮೇಲೆ ಅವರು ಆ ಜಮೀನು ಹಕ್ಕುದಾರರು. ಇವತ್ತು ನಾವು ಅಡ್ವಾನ್ಸ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ಯಾವುದೋ ಒಂದು ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಕೂಡ ಆ ಜಮೀನಲ್ಲಿ ಬೇರೆ ಅವ್ರು ಬಂದಿಲ್ಲ, ಇವರೇ ಉಳುಮೆ ಮಾಡ್ತಾ ಅಂದ್ರೆ ಹದಿನೈದು ವರ್ಷದ ಮೇಲೆ ಬೇರೆ ಮೇಲೆ ಮೇಲ್ಪಟ್ಟಿದ್ರೆ ಆ ಜಮೀನು ಅವ್ರದ್ದು ಅಂತ ಹೇಳ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭ ಈ ದೇಶದಲ್ಲಿ ತೊಗ್ಲಕ್ಕಿದ್ದ, ಗಜ್ನಿ ಇದ್ದ, ಯಾರ್ಯಾರ ಇದ್ರು ಹೋದ್ರು ಸತ್ರು, ಟಿಪ್ಪು ಸುಲ್ತಾನು ಇದ್ದ. ಇವಾಗ ಇರ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ನಮ್ಮ ರಾಮಯ್ಯ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವ್ರು ಇರ್ತಕ್ಕಂಥದ್ದು, ಇಲ್ಲಿ ಎಸ್ ಸಿಗಳು ಇರ್ತಕ್ಕಂಥ ಲಕ್ಷ್ಮಮ್ಮ ಅವರು ಜಮೀನುಗಳಿದು. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಏನ್ ತೊಂದರೆ ಆಗಿದೆ, ಈ ತೊಂದರೆನ ಸರಿ ಮಾಡಬೇಕು. ಆ ನಿಟ್ಟಲ್ಲಿ ಸ್ಥಳೀಯವಾಗಿ ಏನ್ ಅಧಿಕಾರಿಗಳಿದ್ದಾರೆ, ಎ ಸಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಜಮೀರ್ ಅಹಮದ್ ಖಾನ್ ಇರ್ಬೋದು, ಇಲ್ಲಿ ಸ್ಥಳೀಯ ಸಚಿವರು ಅವರ ಅಣತೆ ಅಂತ ಇವತ್ತು ನಮ್ಗೆ ವೋಟ್ ಬ್ಯಾಂಕ್ ಬೇಕಂತ ಹೇಳ್ಬಿಟ್ಟು ಏನ್ ನಡೀತಾ ಇದಾರೆ, ನಡ್ಕೊಂತ ಇದಾರೆ. ಇದನ್ನೆಲ್ಲ ಮೇಲ್ನೋಟಕ್ಕೆ ನೋಡಿದಾಗ ನಿಮ್ಗೂ ಗೊತ್ತಾಗಿದೆ ಅವ್ರು ಯಾವ ತರ ಅಲ್ಲ ಅದು.
ಈಗ ಫಕೀರಿನಾಮ್ತೆ.
ನಾವು ಇವತ್ತು ಬಂದು ನೋಡ್ರಿ, ನಮ್ಮಲ್ಲಿ ಸುಮಾರು ಜನ ನಮ್ಮಲ್ಲಿ ಹಿಂದೂ ಮುಸ್ಲಿಮ್ಸ್ ಕ್ರೈಸ್ತ ನಾವೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲ ಒಂದು ಅಣ್ತಮ್ಮದ್ರ ತರ ಇದ್ದೀರಿ. ಇದರಲ್ಲಿ ವಿಷ ಬೀಜ ಬಿತ್ತಂತ ಕೆಲಸಗಳು ಇವತ್ತು ಏನು ರಾಹುಲ್ ಬಾಬಾ ಇದ್ದಾರೆ, ರಾಹುಲ್ ಬಾಬಾ ಅವರ ಅಣತೆ ಅಂತೆ ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಅವರು ಇವತ್ತೇನ್ ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ನಾನು ಮೆಚ್ಚಿಸ್ಬೇಕು ಇವ್ರು ಅಷ್ಟೇ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಬೇಕು, ಇಟಲಿ ಮೇಡಮ್ ಅವ್ರನ್ನ, ಅದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಏನು ಇವ್ರು ಕೋಟ್ ಹಾಕಿದ್ರು ಅವರನ್ನ ಬಿಟ್ಟು ಇವರು ಬರೀ ಈ ಒಂದು ಕಮ್ಯುನಿಟಿನ ಮೆಚ್ಚುವಂತ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಇದು ಶೋಚನೀಯ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಇದಿಲ್ಲ. ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುವಂತ ನಿಟ್ಟಿನಲ್ಲಿ ಇವತ್ತೇನು ರೈತರಿಗೆ ಅನ್ಯಾಯ ಮಾಡಿದರೆ ಅದಕ್ಕೆ ಅನ್ಯಾಯ ಮುಂದಿನ ದಿನಗಳಲ್ಲಿ ಅವರು ಎದುರಿಸಬೇಕಾಗುತ್ತೆ. ಯಾರಿಗೂ ಮಂಜೂರಾಗಿಲ್ಲ ಅಂದ್ರೆ ಫಕೀರಿನಾಂತಿ ಜಮೀನ ಯಾವನ್ನ ನೋಡ್ಕೊಳಕ್ ಬಿಟ್ಟಿರ್ತಾರೋ ಅವನೇ ಮಾರಿರ್ತಾನೆ. ಇಲ್ಲಿ ಬೇಲಿನೇ ಇದ್ದು ಹೊಲ ಮೇದಿರೋದು. ಇವತ್ತು ವಕ್ಫ್ ಬೋರ್ಡ್ ಅಲ್ಲಿ ಇರ್ತಕ್ಕಂಥ ಜಮೀನೇನಿದೆ ಆ ಜಮೀನುಗಳು ನಮ್ದು ಅಂತ ಏನ್ ಹೇಳ್ತಾ ಇದ್ರು, ಇವತ್ತು ಬೇರೆ ಬೇರೆ ಬಿಲ್ಡರ್ಗಳಿಗೆ ಏನು ಸೇಲ್ ಮಾಡಿದ್ದಾರೆ. ರೆಹಮಾನ್ ಖಾನ್ ಇಂದ ಹಿಡಿದು ನಮ್ಮ ಜಾಫರ್ ಶರೀಫ್ ಇಂದ ಹಿಡಿದು ಇಬ್ರಾಹಿಂ ಇಂದ ಹಿಡಿದು ರೋಷನ್ ಬೇಗ್ ಇಂದ ಹಿಡಿದು ನಮ್ಮ ಜಮೀರ್ ಅಹಮದ್ ಇಂದ ಹಿಡಿದು ನಜೀರ್ ಅಹಮದ್ ಇಂದ ಹಿಡಿದು ಪ್ರತಿಯೊಬ್ಬರು ಈ ತರ ವಕ್ಫ್ಗಳಿರ್ತಕ್ಕಂಥ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಮಾರಿರ್ತಕ್ಕಂಥದ್ದನ್ನೇ ಅದನ್ನ ಸಿ ಬಿ ಐ ತನಿಖೆ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಯಾವುದೇ ಒಂದು ಜಮೀನಿಗೆ ಒಂದು ಇದಿರ್ತದೆ, ಫ್ಯಾಮಿಲಿ ಟ್ರೀ ಇರ್ತೈತೆ, ಈ ಜಮೀನು ಎಲ್ಲಿಂದ ಬಂತು, ಯಾವ ಥರ ಬಂತು, ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊರುಗಳಲ್ಲಿ ನೋಡ್ಕೊಳಕ್ ಬಿಟ್ಟಿರ್ತಕ್ಕಂಥವ್ರು ಬೇರೆ ಯಾರು ಮಾರಿದ್ದಾರೆ. ಅವತ್ತೇನು ಮಾಡ್ತಾ ಇದ್ರಿ ಅವರು? ಇವ್ರ ಹೆಸರಲ್ಲೇ ಪಾಣಿಗಳಿತ್ತಲ್ಲ ಅವತ್ತಿಂದ ನಾನು, ಅವತ್ತೇನು ಮಣ್ಣು ತಿಂತಾ ಇದ್ದಾರೆ ಅವರು? ಅವತ್ತೇ ಇವ್ರ ಹೆಸರಲ್ಲಿ ಬಂದಾಗ ಚೇಂಜ್ ಮಾಡಿದಾಗ ತಕ್ಷಣನೇ ನೋಡ್ಕೊಂಡು ಮಸೀದಿಗಳಲ್ಲಿ ಇರ್ತಕ್ಕಂಥವ್ರು ವಕ್ಫ್ ಬೋರ್ಡ್ ಅಧ್ಯಕ್ಷರು ಯಾರಿದ್ದಾರೆ ಅವತ್ತನ್ನೇ ಅದನ್ನ ತಿದ್ದುಪಡಿ ಮಾಡಿದ್ರೆ ಈ ಥರ ರಾಮಾಯಣ ಯಾಕೆ ತಗೊಂಡ್ರೆ, ಯಾರು ಮಾರಿದ್ರೆ ಅಂತೇಳಿ ಅವತ್ತೇ ಕೇಳಿದ್ರೆ ಇವತ್ತು ರೈತರು ಇವತ್ತು ಬೀದಿಗೆ ಬರೋಂಥ ಕೆಲಸಗಳಾಗ್ತಾ ಇತ್ತು. ಅವತ್ತೇನು ಮಣ್ಣು ತಿಂತಾ ಇದ್ದಾರೆ ಅವರು? ಇವತ್ತು ನೂರಾರು ವರ್ಷಗಳು ಅವ್ರು ಉಳುಮೆ ಮಾಡ್ಕೊಂಡಿದ್ದಾದ್ಮೇಲೆ ಇವತ್ತು ಏಕಾಏಕಿ ಬಂದು ವಕ್ಫ್ ಬೋರ್ಡ್ ಅಂತ ಹೇಳಿದ್ರೆ ಬಿಟ್ಬಿಡಕ್ಕಾಗುತ್ತಾ?
ನಮ್ಮ ಜಮೀನು, ನಮ್ಮ ಭೂಮಿ, ನಮ್ಮ ಹಕ್ಕು. ಯಾವುದೇ ಕಾರಣಕ್ಕೂ ಪ್ರಾಣ ಕೊಟ್ಟಾದ್ರೂ ಸರಿ ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗಾಗಲಿ, ದೇವಸ್ಥಾನ ಜಮೀನುಗಳಾಗಲಿ, ಮಠದ ಜಮೀನುಗಳಾಗಲಿ, ಸರ್ಕಾರಿ ಜಮೀನುಗಳನ್ನಾಗಲಿ ರಾತ್ರೋರಾತ್ರಿ ಈ ರಾಜ್ಯದಲ್ಲಿರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೇ ಒಂದು ಸೈಟ್ ಕೊಡೋಕ್ಕೆ ಹೋಗ್ತಾ ಇಲ್ಲ ಅವ್ರಿಗೆ. ಒಂದೂವರೆ ವರ್ಷದಿಂದ ಒಬ್ರಿಗೆ ಒಂದು ಸರ್ಕಾರಿ ಜಮೀನುಗಳು ಎಲ್ಲಿದ್ದಾವೆ? ಇವತ್ತು ಸರ್ಕಾರಿ ಕಚೇರಿಗಳು ಬಾಡಿಗೆ ಎಲ್ಲಿದ್ದಾವೆ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ, ಅಂಗನವಾಡಿಗಳಿಗೆ ಜಾಗ ಇಲ್ಲ, ಸ್ಕೂಲ್ಗಳಿಗೆ ಜಾಗ ಇಲ್ಲ, ಕಾಲೇಜುಗಳಿಗೆ ಜಾಗ ಇಲ್ಲ, ಆಟದ ಮೈದಾನಕ್ಕೆ ಜಾಗ ಇಲ್ಲ. ಹಂಗಿರ್ತಕ್ಕಂಥ ಸಂಬಂಧ ಸಂದರ್ಭದಲ್ಲಿ ಒಂದೇ ಒಂದು ಮನೆ ಇಲ್ಲದೆ ಇರ್ತಕ್ಕಂಥ ಊರುಗಳಲ್ಲೂ ನೀವು ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ವಿಜೇಂದ್ರ ಅವರು, ಅಶೋಕಣ್ಣವ್ರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀರಿ. ಇದನ್ನ ನಾವು ಮತ್ತೆ ರೈತರಿಗೆ ಮತ್ತೆ ಆ, ದೇವಸ್ಥಾನಗಳಿಗೆ, ಮಂದಿರಗಳಿಗೆ ತಿರುಗಿ ಹಿಂತಿರುಗಿಸೋವರೆಗೂ ನಾವು ಯಾವುದೇ ಕಾರಣಕ್ಕೆ ಈ ಹೋರಾಟ.
ಸರ್ ಈಗ.